ಇವತ್ತಿನ ವಿಡಿಯೋದಲ್ಲಿ ಕಡಜ ಗೂಡು ಕಟ್ಟಿದ್ರೆ ಮನೆಯಲ್ಲಿ ಅದು ಒಳ್ಳೆಯದಾ ಅಥವಾ ಕೆಟ್ಟದ್ದಾ, ಈ ಕಡಜ ಗೂಡು ಕಟ್ಟೋದು ಯಾಕೆ ಈ ರೀತಿ ಆಗುತ್ತೆ, ಈ ರೀತಿ ಕಡಜ ಗೂಡು ಕಟ್ಟಿದ ಮೇಲೆ ಆ ಮನೆಯ ವಾತಾವರಣ ಯಾವ ರೀತಿ ಬದಲಾವಣೆ ಆಗುತ್ತೆ, ಮತ್ತು ಇದಕ್ಕೆ ಏನು ಪರಿಹಾರ, ಇದನ್ನು ಹಾಗೆ ಬಿಡಬೇಕಾ ಅಥವಾ ತೆಗಿಬೇಕಾ, ತೆಗೆದ್ರೆ ಯಾವ ಥರ ತೆಗಿಬೇಕು, ಇದರಿಂದ ದೋಷ ಏನಾದರೂ ಬರುತ್ತಾ, ಇದೆಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಮಾತಾಡ್ತಾ ಇದ್ದೀನಿ. ಇದು ಎಲ್ಲ ಮನೆಗಳಲ್ಲಿ ಗೂಡು ಕಟ್ಟೋದಿಲ್ಲ, ಕೆಲವು ಮನೆಗಳಲ್ಲಿ ಮಾತ್ರ ಈ ಕಡಜ ಗೂಡು ಕಟ್ಟುತ್ತೆ. ಇದು ಹಾಗಾದರೆ ಶುಭನ ಅಥವಾ ಅಶುಭನ ಅದನ್ನು ತಿಳ್ಕೊಳ್ಳೋಣ ಇವಾಗ. ಈ ರೀತಿ ಕಡಜ ಗೂಡು ಕಟ್ಟೋದು ಅದು ಅದೃಷ್ಟ ಅಂತಲೇ ಹೇಳ್ಬೋದು. ಏಕೆಂದರೆ ಲಕ್ಷ್ಮೀದೇವಿ ತನ್ನ ಅನುಗ್ರಹವನ್ನು ಕೊಡೋದಕ್ಕೆ, ತನ್ನ ಆಶೀರ್ವಾದವನ್ನು ಮಾಡೋದಕ್ಕೆ ಕೆಲವರನ್ನು ಮಾತ್ರನೇ ಆರಿಸ್ಕೊಳ್ಳೋದು ಅಂತ ಹೇಳ್ತಾರೆ. ಇದರ ಒಂದು ಸೂಚನೆಯಾಗಿ ಈ ರೀತಿ ಕಡಜಗಳು ಆ ಮನೆಯಲ್ಲಿ ಗೂಡು ಕಟ್ತವೆ. ಕೆಲವರೆಲ್ಲ ಅಂದ್ಕೊಂಡಿರ್ತಾರೆ ಹಳ್ಳಿಗಳ ಕಡೆನೇ ಕಡಜ ಗೂಡು ಕಟ್ಟೋದು, ನಾವು ಅದನ್ನು ನೋಡಿರ್ತೀವಿ, ಚಿಕ್ಕ ವಯಸ್ಸಿನಲ್ಲೂ ಕೂಡ ನೋಡ್ತಾ ಬಂದಿರ್ತೀವಿ, ಈಗಲೂ ಕೂಡ ನೋಡ್ತಾನೇ ಇದ್ದೀವಿ. ಆದರೆ ಬರೀ ಹಳ್ಳಿಗಳಲ್ಲೇ ಮಾತ್ರ ಅಲ್ಲ, ಸಿಟಿಗಳಲ್ಲೂ ಕೂಡ ಕೆಲವೊಂದು ಮನೆಗಳಲ್ಲಿ ಈ ರೀತಿ ಕಡಜ ಗೂಡು ಕಟ್ಟಿರೋದನ್ನು ನಾವು ನೋಡ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಅದಕ್ಕೆ ತೊಂದರೆ ಮಾಡೋದಕ್ಕೆ ಹೋಗಬಾರ್ದು. ಏಕೆಂದರೆ ಅದು ಏನಾದರೂ ಕಚ್ಚಿದ್ರೆ ನಮಗೆ ತುಂಬಾ ನೋವಾಗುತ್ತೆ. ಕೆಲವೊಂದು ಸಲ ಅದರ ಮುಳ್ಳಲ್ಲಿ ವಿಷ ಕೂಡ ಇರುತ್ತೆ ಅಂತ ಹೇಳ್ತಾರೆ, ಅದು ತುಂಬಾ ಉರಿ ಬರುತ್ತಾ ಇರುತ್ತೆ. ಕೆಲವು ಹೆಣ್ಣು ಕಡಜದಲ್ಲಿ ಮಾತ್ರ ಮುಳ್ಳಿರುತ್ತೆ, ಅದು ತನ್ನ ಮನೆಯನ್ನು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ, ಮರಿಗಳನ್ನು ರಕ್ಷಣೆ ಮಾಡ್ಕೊಳ್ಳೋ ಸಲುವಾಗಿ ಕಚ್ಚುತ್ತೆ. ಅದಕ್ಕೋಸ್ಕರನೇ ನಾವು ಸುಮ್ಮನೆ ಇದಕ್ಕೆ ತೊಂದರೆ ಕೊಡೋದಕ್ಕೆ ಹೋಗಬಾರ್ದು. ಯಾವುದೇ ರೀತಿ ತೊಂದರೆ ಆಗ್ದಂಗೆ ಈ ದೋಷ ಬರಬಾರ್ದು ಅನ್ನೋದನ್ನು ತಿಳ್ಕೊಳ್ಳೋಣ. ಯಾರಾದರೂ ತುಂಬ ವರ್ಷದಿಂದ ಸಂತಾನ ಫಲಕ್ಕೋಸ್ಕರ ಪ್ರಯತ್ನ ಪಡ್ತಾ ಇದ್ದರೆ, ಟ್ರೀಟ್ಮೆಂಟ್ ತೊಗೊತಾ ಇದ್ದರೆ, ಈ ರೀತಿ ಕಡಜ ಏನಾದರೂ ಅಂಥವ್ರ ಮನೆಯಲ್ಲಿ ಗೂಡು ಕಟ್ಟಿದರೆ ಆ ಮನೆಯಲ್ಲಿ ಅಂದರೆ ಆ ದಂಪತಿಗಳಿಗೆ ಮಗು ಆಗುತ್ತೆ ಅಂತ ಹೇಳ್ತಾರೆ. ಇದಿಷ್ಟೇ ಅಲ್ಲ, ಈ ಒಂದು ಕಡಜ ಎಲ್ಲಿ ಗೂಡು ಕಟ್ಟುತ್ತೋ ಅಲ್ಲಿ ಲಕ್ಷ್ಮಿಯ ವಾಸ ಇರುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಯಾರೆಲ್ಲ ಇಲ್ಲಿವರೆಗೂ ಇದ್ರ ಬಗ್ಗೆ ಭಯ ಪಟ್ಕೊಂಡಿದ್ರು, ಇನ್ನು ಮುಂದೆ ಖುಷಿ ಪಡಿ, ನಿಮ್ಮ ಮನೆಯಲ್ಲಿ ತಾಯಿ ಲಕ್ಷ್ಮೀದೇವಿಯ ವಾಸ ಇದೆ ಅಂತ ಖುಷಿ ಪಡಿ. ಇನ್ನು ಆ ಮನೆಯಲ್ಲಿ ಯಾರಾದರೂ ಮದುವೆಗೆ ಬಂದಿರುವಂಥ ಹುಡುಗನೇ ಆಗಿರ್ಬೋದು ಅಥವಾ ಹುಡುಗಿನೇ ಆಗಿರ್ಬೋದು, ಯಾರಾದರೂ ಇದ್ದರೆ ಶೀಘ್ರದಲ್ಲಿ ಅವ್ರಿಗೆ ಮದುವೆ ಕೂಡ ಆಗುತ್ತೆ ಅಂತ ಹೇಳಲಾಗುತ್ತೆ. ಅದು ಅಲ್ಲದೆ ಆ ಮನೆಯಲ್ಲಿ ಒಂದು ರೀತಿ ಸಂತೋಷಕರವಾದ ವಾತಾವರಣ ಇರುತ್ತೆ. ಏನಾದರೂ ಸೈಟ್ ತೊಗೋಬೇಕು, ಮನೆ ತೊಗೋಬೇಕು ಅಂತ ಪ್ರಯತ್ನ ಪಡ್ತಾಯಿದ್ರೆ, ಮನೆ ಕಟ್ಟಬೇಕು ಅಂತ ಪ್ರಯತ್ನ ಪಡ್ತಿರೋರು ಆ ಕೆಲಸಗಳು ತುಂಬಾ ಸುಲಭವಾಗಿ ಆಗುತ್ತೆ.
ಅದಕ್ಕೋಸ್ಕರನೇ ಸುಮ್ಮನೆ ಕಡಜಗಳು ಎಲ್ಲರ ಮನೆಯಲ್ಲೂ ಕೂಡ ಗೂಡು ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಆ ತಾಯಿ ಲಕ್ಷ್ಮೀದೇವಿಯ ಅನುಗ್ರಹ ಯಾರ ಮನೆ ಮೇಲೆ ಆಗಿರುತ್ತೋ ಆ ಮನೆ ಮೇಲೆ ಮಾತ್ರನೇ ಈ ರೀತಿ ಕಡಜಗಳು ಬಂದು ಗೂಡು ಕಟ್ಟೋದು. ಮನೆ ಒಳಗಡೆ ಆಗಿರ್ಬೋದು, ಮನೆ ಹೊರಗಡೆ ಆಗಿರ್ಬೋದು, ಒಟ್ಟಿನಲ್ಲಿ ಆ ಒಂದು ಮನೆಯ ಸುತ್ತಮುತ್ತ ಎಲ್ಲಿ ಗೂಡು ಕಟ್ಟಿರುತ್ತೋ ಅಲ್ಲಿ ಆ ಮನೆಗೆ ಅದು ಶುಭಕರನೇ. ಆ ಮಣ್ಣು ಕೂಡ ತುಂಬಾ ವಿಶೇಷತೆ. ಯಾಕಂತ ಅಂದರೆ ಈ ಕಡಜಗಳು ಹೆಚ್ಚಾಗಿ ಯಾರು ಓಡಾಡದೇ ಇರೋವಂಥ ಜಾಗದಲ್ಲಿ ಮತ್ತು ಯಾರು ತುಳಿದೇ ಇರೋವಂಥ ಜಾಗದಲ್ಲಿ ಅಂಥ ಕಡೆಯಿಂದ ಮಣ್ಣನ್ನು ತೊಗೊಂಡು ಬಂದು ಗೂಡು ಕಟ್ತಾವಂತೆ. ಅದಕ್ಕೋಸ್ಕರನೇ ಆ ಗೂಡಿನ ಶ್ರೇಷ್ಠತೆ ಎಷ್ಟಿದೆ ನೋಡಿ, ಇವುಗಳ ಬುದ್ಧಿವಂತಿಕೆ ನೋಡಿ. ನಾವು ಮನುಷ್ಯರು ಮನೆ ಕಟ್ಟಬೇಕು ಅಂತ ಅಂದರೆ ರೋಡ್ ಸೈಡ್ನಲ್ಲಿ ಕಲ್ಲು ಮರಳು ಎಲ್ಲ ಹಾಕಬೇಕು. ದಿನಕ್ಕೆ ನೂರಾರು ಜನ ಓಡಾಡ್ತಾ ಇರ್ತಾರೆ, ಪ್ರತಿಯೊಬ್ಬರು ಕೂಡ ತುಳ್ಕೊಂಡು ಓಡಾಡ್ತಾ ಇರ್ತಾರೆ. ಇನ್ನು ಆ ಪ್ರಾಣಿಗಳಂತೂ ಎಷ್ಟೆಲ್ಲ ಗಲೀಜು ಮಾಡಿರ್ತವೆ. ಇದೆಲ್ಲ ಏನೂ ಗಮನಿಸ್ಕೊಳ್ದೆ ನಾವು ಮನೆ ಕಟ್ತೀವಿ. ಆದರೆ ಈ ಕೀಟಗಳಿಗೆ ಇರೋ ಅಂಥ ಬುದ್ಧಿಶಕ್ತಿ ಆಗಿರ್ಬೋದು, ಆ ಒಂದು ಗೂಡಿನ ಶ್ರೇಷ್ಠತೆ ಆಗಿರ್ಬೋದು, ಅದನ್ನು ತಿಳ್ಕೊಂಡಾಗ ಎಷ್ಟು ಆಶ್ಚರ್ಯ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ಇನ್ನು ಮುಂದೆ ಎಲ್ಲಿ ಕಡಜಗಳನ್ನು ನೋಡಿದಾಗ ಅದರಲ್ಲಿ ಮರಿಗಳಿತ್ತು ಅಂತ ಅಂದರೆ ದಯವಿಟ್ಟು ತೊಂದರೆ ಕೊಡೋದಕ್ಕೆ ಹೋಗಬೇಡಿ. ಅಕಸ್ಮಾತ್ ಏನಾದರೂ ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದಾರೆ, ಏನಾದರೂ ಕಚ್ಬಿಡುತ್ತೆ ಅಂತ ಭಯ ಏನಾದರೂ ಇದ್ದರೆ ನಿಮಗೆ ಆ ಗೂಡಲ್ಲಿ ಕಡಜ ಆಗಿರ್ಬೋದು, ಅದರ ಮರಿಗಳೇ ಆಗಿರ್ಬೋದು, ಇಲ್ಲದೇ ಇರೋದನ್ನು ನೋಡಿಕೊಂಡು ಆ ಗೂಡಿಗೆ ಸ್ವಲ್ಪ ನೀರನ್ನು ಹಾಕಬೇಕು. ಆ ನಂತರ ಅದನ್ನು ಪೇಪರ್ ಮೇಲೆ ಉದುರಿಸ್ಕೊಂಡ್ಬಿಡಿ. ಆಮೇಲೆ ಆ ಜಾಗನ ಚೆನ್ನಾಗಿ ನೀರಿನಿಂದ ತೊಳೆದ್ಬಿಟ್ಟು ಗೋಮೂತ್ರವನ್ನು ಪ್ರೋಕ್ಷಣೆ ಮಾಡಿ. ಮತ್ತೆ ಇನ್ನೊಂದ್ಸಲಿ ಆ ಜಾಗದಲ್ಲಿ ಕಡಜಗಳು ಗೂಡನ್ನು ಕಟ್ಟೋದಿಲ್ಲ, ಮತ್ತು ಯಾವುದೇ ರೀತಿ ದೋಷಗಳು ಕೂಡ ಬರೋದಿಲ್ಲ ನಿಮಗೆ. ಇನ್ನು ಆ ರೀತಿ ಪೇಪರ್ ಮೇಲೆ ಉದುರಿಸ್ಕೊಂಡಿರುವಂಥ ಮಣ್ಣನ್ನು ಬಿಸಾಕೋದಕ್ಕೆಲ್ಲ ಹೋಗಬೇಡಿ. ಅದನ್ನು ಚೆನ್ನಾಗಿ ಪುಡಿ ಮಾಡಿ ಹಾಗೆ ಇಟ್ಕೊಳ್ಳಿ. ಅದನ್ನು ಪ್ರತಿದಿನ ಮನೆಯಲ್ಲಿರೋರು ಎಲ್ಲರೂ ಕೂಡ ಹಣೆಗೆ ಹಚ್ಕೊಳ್ಬೋದು. ಇದರಿಂದ ಒಳ್ಳೆಯ ಧನಾಕರ್ಷಣೆ ಆಗುತ್ತೆ ಮತ್ತು ಆ ಲಕ್ಷ್ಮೀದೇವಿಯ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲೆ ಇರುತ್ತೆ. ಅದಕ್ಕೋಸ್ಕರ ಕಡಜದ ಗೂಡು ಇದ್ದರೂ ಕೂಡ ಹೆದರ್ಕೊಳ್ಳೋದಕ್ಕೆ ಹೋಗಬೇಡಿ. ಅಲ್ಲಿ ಲಕ್ಷ್ಮೀ ವಾಸ ಇದೆ ಅಂತ ನಮಸ್ಕಾರ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲೂ ಈ ರೀತಿ ಕಡಜ ಗೂಡು ಕಟ್ಟಿದ್ರೆ ಅದನ್ನು ನೋಡಿ ಸಂತೋಷ ಪಡಿ, ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ವಾಸ ಇದೆ ಅಂತ. ಕೆಲವರೆಲ್ಲ ಅನ್ಕೊತಾ ಇರ್ತಾರೆ, ಏನೇ ಪೂಜೆ ಮಾಡಿದ್ರು ಇಂಥದ್ದೆಲ್ಲ ಏನೇ ಇದ್ದರೂ ಕೂಡ ನಮಗೆ ಒಳ್ಳೆಯದೇ ಆಗಿಲ್ಲ, ಇದ್ದಂಗೆ ಇದ್ದೀವಿ, ನಮ್ಮ ಪರಿಸ್ಥಿತಿನೇ ಸುಧಾರಿಸಿಲ್ಲ ಅಂತ. ಯಾರು ಈ ರೀತಿ ಯೋಚನೆ ಮಾಡ್ತೀರೋ ಅವ್ರಿಗೆ ಒಂದು ಚಿಕ್ಕ ಮಾತನ್ನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅದೇನಪ್ಪ ಅಂತ ಅಂದರೆ, ನಾವು 3 ಹೊತ್ತು ಹೊಟ್ಟೆ ತುಂಬ ಊಟ ಮಾಡ್ತಾಯಿದ್ದೀವಿ, ಒಳ್ಳೆ ಬಟ್ಟೆಗಳನ್ನು ಕೂಡ ಹಾಕ್ಕೊಂಡಿದ್ದೀವಿ, 4 ಜನರ ಮಧ್ಯದಲ್ಲಿ ಒಳ್ಳೆ ರೀತಿ ಜೀವನ ನಡೆಸ್ತಾ ಇದ್ದೀವಿ, ಮತ್ತು ಮನೆಯಲ್ಲಿ ಎಲ್ಲರೂ ಕೂಡ ಆರೋಗ್ಯವಾಗಿದ್ದಾರೆ ಅಂತ ಅಂದರೆ ಇದಕ್ಕಿಂತ ದೊಡ್ಡ ಐಶ್ವರ್ಯ ಇನ್ನೇನು ಬೇಕು ಹೇಳಿ? ದೊಡ್ಡವರೆಲ್ಲ ಒಂದು ಮಾತು ಹೇಳ್ತಾರೆ, ದೂರದ ಬೆಟ್ಟ ನುಣ್ಣಗೆ ಅಂತ. ಶ್ರೀಮಂತರಿಗೆಲ್ಲ ಅವ್ರಿಗೆ ಕಷ್ಟ ಇರೋದಿಲ್ಲ ಅಂತಲ್ಲ, ನಮಗೆ ಸಾವಿರಗಟ್ಟಲೆ ಕಷ್ಟ ಇದ್ದರೆ ಅವ್ರಿಗೆ ಲಕ್ಷ ಕೋಟಿಗಟ್ಟಲೆ ಕಷ್ಟ ಇದ್ದೇ ಇರುತ್ತೆ ಎಂಥ ಮನುಷ್ಯನಿಗೂ ಕೂಡ.
ಅದಕ್ಕೋಸ್ಕರ ಅವ್ರ ಹತ್ತಿರ ಕೋಟ್ಯಾಂತರ ರೂಪಾಯಿ ದುಡ್ಡು ಇದೆ ಅಂತ ಅಂದರೆ ಅದಕ್ಕೆ ತಕ್ಕಂತೆ ಸಮಸ್ಯೆಗಳು ಇದ್ದೇ ಇರುತ್ತೆ. ಇರೋದ್ರಲ್ಲಿ ಹೇಳಬೇಕು ಅಂತ ಅಂದರೆ ನಮ್ಮಂಥವರೇ ತುಂಬಾ ನೆಮ್ಮದಿಯಾಗಿರೋದು ಅಂತ ತಿಳ್ಕೊಬೇಕು. ಕೆಲವರೆಲ್ಲ ಚೆನ್ನಾಗಿ ಸಂಪಾದನೆ ಮಾಡ್ತಾ ಇರ್ತಾರೆ, ಆದರೆ ತಿಂಗಳಾಯಿತು ಅಂತ ಅಂದರೆ ಆರೋಗ್ಯ ಸಮಸ್ಯೆಗಳು, ಆಸ್ಪತ್ರೆಗೆ ಅಂತಲೇ ದುಡ್ಡನ್ನು ಸುರಿತಾ ಇರ್ತಾರೆ. ಆ ಆಪ್ರೇಷನು ಈ ಆಪ್ರೇಷನು ಅಂತ, ಅವ್ರಿಗೆ ಹುಷಾರಿಲ್ಲ ಇವ್ರಿಗೆ ಹುಷಾರಿಲ್ಲ, ಬರೀ ಅವರು ಆಸ್ಪತ್ರೆಗೆ ಸುತ್ತೋದೇ ಆಗಿಬಿಡುತ್ತೆ. ಸದ್ಯ ದೇವರು ಅಂಥ ಪರಿಸ್ಥಿತಿಯೆಲ್ಲ ನಮಗೆ ಕೊಟ್ಟಿಲ್ವಲ್ಲ, ಏನೋ ಒಂದು ಸಾಲ ಇರುತ್ತೆ, ಒಂದು 4 ದಿನ ಕಷ್ಟಪಟ್ಟರೆ ಆ ಸಾಲ ಎಲ್ಲ ತೀರೋಗುತ್ತೆ. ಈ ರೀತಿ ಸಮಾಧಾನ ಮಾಡಿಕೊಂಡು ಧೈರ್ಯವಾಗಿ ಜೀವನವನ್ನು ನಡೆಸಬೇಕು. ಸಾಲ ಅಂತ ಎದುರುಕೊಂಡು ಕೂತ್ಕೋಬಾರ್ದು. ಸಾಲನ ತೀರಿಸ್ಬೇಕಾಗಿರೋದು ನಾವೇ ಅಲ್ವಾ, ತೀರಿಸೋಣ ಬಿಡಿ. ನಾವು ಚೆನ್ನಾಗಿದ್ದರೆ ಖಂಡಿತ ಇವತ್ತಿಲ್ಲ ನಾಳೆ ನಾವು ದುಡ್ದು ಬಿಟ್ಟು ತೀರಿಸ್ಬೋದು. ಅದಕ್ಕೋಸ್ಕರ ಈ ರೀತಿ ಇನ್ನು ಮುಂದೆ ಯಾರೂ ಚಿಂತೆ ಮಾಡಬೇಡಿ. ಖಂಡಿತವಾಗ್ಲೂ ನಮ್ಮ ಜೀವನ ಚೆನ್ನಾಗಿದೆ ಅಂತ ನಾವು ಖುಷಿ ಪಡಬೇಕು. ಕೆಲವರೆಲ್ಲ ಒಂದು ಕಷ್ಟ ಸುಖ ಹಂಚ್ಕೋಬೇಕು ಅಂತ ಅಂದರೆ ಅವ್ರಿಗೆ ನಮ್ಮವರು ಅಂತ ಯಾರೂ ಇರೋದಿಲ್ಲ. ಏನೇ ಸಾಧನೆ ಮಾಡಿದ್ರು ಅದನ್ನು ಕೇಳಿ ಖುಷಿ ಪಡೋ ಅಂಥವ್ರು ಯಾರೂ ಇರೋಲ್ಲ. ಇಷ್ಟು ದೇವರು ನಮಗೆ ಅಂತ ಒಳ್ಳೆ ಕುಟುಂಬನ ಕೊಟ್ಟಿದ್ದಾರಲ್ಲ ಅಂತ ಖುಷಿ ಪಡಬೇಕು. ಆವಾಗ ನಮ್ಮ ಸಂತೋಷ ನೋಡಿ ದೇವರೇ ನಮಗೆ ಇನ್ನಷ್ಟು ಕೊಡ್ತಾರೆ. ಅದಕ್ಕೋಸ್ಕರ ಇಲ್ಲ ಅಂತ ಕೊರಗೋದ್ಯಾಕೆ, ಇರೋದ್ರಲ್ಲೇ ಖುಷಿ ಪಡೋಣ. ನಿಮಗೆಲ್ಲರಿಗೂ ಈ ಒಂದು ಚಿಕ್ಕ ಮಾಹಿತಿ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡುವ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.